ಕನ್ನಡಕ. ಇಷ್ಟಕ್ಕೆ ಬಿಲ್ಲು 1652.
ಶಾಪಿಂಗ್ ಎಲ್ಲ ಇಷ್ಟ ನಮ್ಗೆ. ಸೊ ಅನ್ಕೊಂಡಿದ್ಕಿಂತ ಜಾಸ್ತಿನೇ ಶಾಪ್ ಮಾಡಿದೀವಿ. ಇವಾಗ
ಗಾದೆ ಮಾತು ಅಂದ್ರೆ ಕುಣಿಲಾರ್ದೋಳು ನೆಲ ಡೊಂಕು ಅಂದ್ಲಂತೆ ಅನ್ನೋ ತರ ಆಯ್ತು ನನ್ ಕತೆ. ಚಟ್ನಿಗೆ ಬೇರೆ ಎಕ್ಸ್ಟ್ರಾ ಪಲ್ಯಕ್ಕೆಲ್ಲ ಇತ್ತು, ನಾನ್ ಬೇರೆ ಟೈಪ್ ನೋಡ್ತಾ ಇದ್ದೆ. ಸೊ ಹಂಗಾಗಿ ನಿಮ್ಗೆ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ, ಅಪ್ರಾಕ್ಸಿಮೇಟ್ ಎಷ್ಟಿರುತ್ತೆ ಪ್ರೈಸ್ ಅಂತ ಹೇಳಿ.
ಅಂತ ಹೇಳ್ತಾರೆ.
40 ವರ್ಷ BBMPL service ಆಗಿದೆ ಅವ್ರದ್ದು. ನೀವೇ ಯೋಚನೆ ಮಾಡಿ, ಎಲ್ಲ ಒಂದು ಜೀವನದ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ 2-3 ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಪ್ಪಾ ಅಂತಂದ್ರೆ, ಮೊದಲನೇದು ಯೂಟ್ಯೂಬ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್. ಇದನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಸೊ ಸುಮಾರು ಜನ ನನಗೆ ಹೇಳಿ ಅದೊಂದು ವಿಚಾರ ಶೇರ್ ಮಾಡಿ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬಿನ ಗ್ರೋತ್ ಬಗ್ಗೆ ಅಂತ ಹೇಳಿದ್ದೀರಾ. ಆ್ಯಂಡ್ ಇನ್ನೂ ಒಂದು ಏನಪ್ಪಾ ಅಂತಂದರೆ, ಕ್ವಶನ್ ಆ್ಯಂಡ್ ಆನ್ಸರ್ ರೌಂಡಲ್ಲಿ ಇನ್ನೂ ಒಂದು 2-3 ಕ್ವಶನ್ಸು ಬಾಕಿ ಇತ್ತು. ಸೊ ಇದೇ ವಿಡಿಯೋದಲ್ಲಿ ನಿಮಗೆ ನಾನು ಆ ಕ್ವಶನ್ಸ್ಗೆಲ್ಲ ಆನ್ಸರ್ ಖಂಡಿತ ಮಾಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಸೊ ಬೆಳಗ್ಗೆ ಎದ್ದೆ, ಆ್ಯಸ್ ಯೂಶುವಲ್ ಮನೆ ಮುಂದೆ ಎಲ್ಲ ನಮ್ಮಪ್ಪ ನೀಟ್ ಮಾಡಿದ್ರು, ನೀರು ಎಲ್ಲ ಹಾಕ್ಬಿಟ್ಟು. ಸೊ ನಾನು ರಂಗೋಲಿ ಎಲ್ಲ ಹಾಕೋಣ ಅಂತ ಹೇಳಿ ರಂಗೋಲಿ ಎಲ್ಲ ಹಾಕ್ದೆ. ಸೊ ನಮ್ಮ ರಂಗೋಲಿ ಪುಡಿನೇ ಚೆನ್ನಾಗಿಲ್ಲ ಅನ್ಕೊಂತೀನಿ, ಅದಕ್ಕೆ ನಾನು ಹಾಕೋ ರಂಗೋಲಿ ಅಷ್ಟು ನೀಟಾಗಿ ಬರೋದಿಲ್ಲ. ಇದು ಹೆಂಗಪ್ಪ ಗಾದೆ ಮಾತು ಅಂದರೆ, ಕುಣಿಲಾರ್ದೋಳು ನೆಲ ಡೊಂಕು ಅಂದ್ಲಂತೆ ಅನ್ನೋ ಥರ ಆಯಿತು ನನ್ನ ಕತೆ. ಬಟ್ ನಿಜಕ್ಕೂ ಅದು ರಂಗೋಲಿ ಪುಡಿ ಸ್ವಲ್ಪ ಗರಿ ಗರಿ ಆಗಿರಬೇಕು, ಆದರೆ ಅದು ಆ ಥರ ಇರಲಿಲ್ಲ. ಸೊ ಹಂಗಾಗಿ ಮ್ಯಾನೇಜ್ ಮಾಡ್ಕೊಂಡು ರಂಗೋಲಿ ಹಾಕ್ತೀನಿ ಡೈಲಿ ನಾನು, ಅದು ಖಾಲಿ ಆಗೋವರೆಗೂ ಅಂತ ಹೇಳಿ. ನೆಕ್ಸ್ಟು ಬೆಳಗ್ಗೆ ಟಿಫನ್ನಿಗೆ ಪನ್ನೀರ್ ಮತ್ತು ಚಪಾತಿ ಅಥವಾ ಪೂರಿ ಮಾಡೋಣ ಅಂದ್ಕೊಂಡೆ. ಸೊ ಪೂರಿ ಮಾಡಿ ಒಂದು 3 ತಿಂಗಳಾಗಿತ್ತು. ಅಮ್ಮ ಇದ್ದಾಗ ಪೂರಿ ಮಾಡಿದ್ದು, ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಪೂರಿ ಮಾಡೋಣ ಅಂತ ಹೇಳಿ ಪನ್ನೀರ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಗ್ರೇವಿಗೆ. ಈ ಪನ್ನೀರ್ ಗ್ರೇವಿ ಅಂತೂ ಸಿಂಪಲ್ಲು ಇಂಗ್ರೀಡಿಯೆಂಟ್ಸು, ಬಟ್ ಒಂದು 20ರಿಂದ 30 ನಿಮಿಷ ಅಂತೂ ಬೇಯಲೇಬೇಕು ಇದು. ಯಾಕೆಂದರೆ ಪನ್ನೀರ್ ಹಾಕಿರ್ತೀವಿ ಅಲ್ವಾ, ತರಕಾರಿ ಎಲ್ಲ ಬೇಯಬೇಕಲ್ವ. ಸೊ ಹಾಗಾಗಿ ನಾನು ಮಸಾಲೆ ಅಂತೆ ಅದೆಲ್ಲ ಹಾಕೊಳ್ಳೋದಕ್ಕೆ ಹೋಗಲ್ಲ, ಬಟ್ ಬೇಗ ಒಂದು 20-30 ಮಿನಿಟ್ಸಲ್ಲಿ ಆಗಬೇಕು ಅನ್ನೋದಾದರೆ ಈ ರೀತಿ ಮಾಡ್ಕೊತೀನಿ, ತರಕಾರಿ ಎಲ್ಲ ಹಾಕ್ಬಿಟ್ಟು. ಬಟ್ ಪನ್ನೀರ್ ಬಟರ್ ಮಸಾಲ ಅದನ್ನು ಸಹ ನಾನು ಹಳೆಯ ವ್ಲಾಗ್ಸಲ್ಲೆಲ್ಲ ತೋರಿಸಿದ್ದೀನಿ, ಅದು ಗ್ರೇವಿ ಟೈಪ್ ಬರುತ್ತೆ. ಇವಾಗ ಇದಕ್ಕೆ ನಾನು ಕ್ಯಾರೆಟು, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಕೊಂಡೆ. ಸ್ವಲ್ಪ ಬೇಕಿದ್ರೆ ಕಸೂರಿ ಮೆಥಿ ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಹಾಕೋಬೋದು ನೀವು.
ಅದೆಲ್ಲ ಸ್ವಲ್ಪ ಒಂದು ಹಾಫ್ ಬೇಯೋವರೆಗೂ ಚೆನ್ನಾಗಿ ಬೇಯಿಸಿ ಆಮೇಲೆ ಪನ್ನೀರ್ ಹಾಕೊಳ್ಳೋ ಅಂಥದ್ದು. ಪನ್ನೀರ್ನ ಬೇಕಿದ್ರೆ ಸಪ್ರೇಟ್ ಪ್ಯಾನಲ್ಲಿ ಉಪ್ಪು ಖಾರ ಎಲ್ಲ ಹಾಕೊಂಡು ಹಾಕೊಳ್ಬೋದು. ಬಟ್ ನಾನು ಹಾಗೇನೆ ಡೈರೆಕ್ಟ್ ಹಾಕ್ಕೊಂಡೆ, ಏನೂ ಮಿಕ್ಸ್ ಮಾಡಲಿಲ್ಲ. ಲಾಸ್ಟಿಗೆ ನಾನು ಸ್ವಲ್ಪ ಗರಂ ಮಸಾಲ, ಚಿಲ್ಲಿ ಪೌಡರು, ಉಪ್ಪು ಹಾಕ್ಕೊಂಡೆ. ಬೇಕಿದ್ರೆ ಪೆಪ್ಪರು ಸಹ ಹಾಕೊಳ್ಬೋದು. ಇವಾಗ ಅಂಗಡಿಲೆಲ್ಲ ನಮಗೆ ಸಿಗುತ್ತೆ, ಪನ್ನೀರ್ ಮಸಾಲ ಪೌಡರ್ ಎಲ್ಲ ಸಿಗುತ್ತೆ, ಹಾಕೊಳ್ಬೋದು. ಅದು ಕೂಡ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಮನೇಲಿ ಏನಿದೆಯೋ ಅದನ್ನ ಮಾಡ್ಕೋಬೇಕು ಅಂತಾದರೆ ಈ ರೀತಿ ಸಿಂಪಲ್ ಆಗಿ ಇಂಗ್ರೀಡಿಯೆಂಟ್ಸು ಪಟಾಪಟ್ ಅಂತ ಆಗೋಗುತ್ತೆ, ಯೂಸ್ ಮಾಡ್ಕೊಳ್ಬೋದು. ನಾನು ಈ ಕಡೆ ಪೂರಿನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಮಾಡಿ ಇಡ್ತಾ ಇದ್ದೆ, ನೋಡ್ತಾ ಇರ್ಬೋದು. ಈಗ ಮೊದಲನೇದಾಗಿ ನಾನು ಯೂಟ್ಯೂಬಿನ ಬಗ್ಗೆ ಹೇಳ್ತೀನಿ. ತುಂಬ ಜನಕ್ಕೆ ಯೂಸ್ ಆಗುತ್ತೆ, ತುಂಬ ಯೂಟ್ಯೂಬ್ ಇರೋರೇ ನೋಡ್ತಾರೆ ನನ್ನ ಚಾನಲ್ಲು ಕೆಲವೊಂದಷ್ಟು ಜನ. ಏನಪ್ಪ ಅಂತಂದರೆ, ಮೊದಲನೇದು ತಂಬ್ನೇಲು ತುಂಬಾ ಇಂಪಾರ್ಟೆಂಟ್ ಅಲ್ವಾ? ತಮ್ನೇಲ್ ನೋಡಿನೇ ಜನ ನಮ್ಮ ವಿಡಿಯೋ ತೆಗೆದು ನೋಡೋ ಅಂಥದ್ದು. ಸೊ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ತಮ್ನೇಲಿಗೆ ಅನ್ನೋದಾದರೆ, ಪಿಕ್ಸಾರ್ಟ್ ಅಂತ ಇದೆ, ತುಂಬ ಆ್ಯಪ್ಸ್ ಇದೆ. ನಾನು ಚೂಸ್ ಮಾಡಿರೋದು ಒಂದು 6-7 ತಿಂಗಳಿಂದ ಪಿಕ್ಸಾರ್ಟ್. ಅದರಲ್ಲಿ ಸ್ಪೆಷಲ್ಲಾಗಿ ಪ್ರೋ ಅಂತ ಬರುತ್ತೆ, ಪ್ಲಸ್ ಪ್ರೋ ಅಂತೆಲ್ಲ ಬರುತ್ತೆ. ಅದಕ್ಕೆ 845 1 ಇಯರ್ಗೆ ಸಬ್ಸ್ಕ್ರಿಪ್ಷನ್ ಇದೆ. ಅದನ್ನು ತಗೊಂಡು ನಾನು ಯೂಸ್ ಮಾಡ್ತಾ ಇರುವಂಥದ್ದು. ತುಂಬಾ ಕಂಫರ್ಟಬಲ್ ಆಗಿದೆ ನನಗೆ. ಎಡಿಟಿಂಗ್ ಆಗಿರ್ಬೋದು ಆ್ಯಂಡ್ ಪಿಕ್ಸ್ನ ಕ್ರಾಪ್ ಮಾಡೋದಕ್ಕೆ, ಫಾಂಟಿಂಗ್ಸ್ ಪ್ರತಿ ಒಂದೂ ಅದರಲ್ಲಿ ಸೂಪರ್ ಆಗಿದೆ ಆ್ಯಪ್ ಮಾತ್ರ. ಬೇರೆ ಆ್ಯಪ್ಸೂ ಚೆನ್ನಾಗಿದೆ, ವಿತೌಟ್ ಕಾಸ್ಟು, ಫ್ರೀ ಆಫ್ ಕಾಸ್ಟೂ ಸಿಗುತ್ತೆ. ಬಟ್ ನನ್ನ ಒಂದು ಅಭಿಪ್ರಾಯ ಕೇಳೋದಾದರೆ ಥಂಬ್ನೇಲ್ ಮತ್ತು ಎಡಿಟಿಂಗ್ಸ್ ಏನೇ ಆಗಿರ್ಬೋದು, PicsArt is the best app ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರಿಗಾದ್ರೂ ಥಂಬ್ನೇಲ್ ಕ್ರಿಯೇಟಿವ್ ಆಗಿರಬೇಕು ಅಂತ ಇಷ್ಟಪಡೋರು ಅದನ್ನು ಯೂಸ್ ಮಾಡ್ಬೋದು. ನಮ್ಮ ಕ್ರಿಯೇಟಿವಿಟಿ ಯೂಸ್ ಮಾಡಿ ನಾವು ತುಂಬ ಚೆನ್ನಾಗಿ ಎಡಿಟಿಂಗು ಅಷ್ಟೇ, video editing, photo editing, backgrounds ಏನೇ ಆಗಿರ್ಬೋದು ಆ್ಯಪಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈ ಟಿಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.
ಸೊ ಇವಾಗ ನನ್ನ ಮಗಳ ಸ್ಕೂಲ್ ಹತ್ರ ಬಂದೆ. ಸ್ವಲ್ಪ ಬುಕ್ಲೆಟ್ಸ್ ಎಲ್ಲ ಕೊಡ್ಬೇಕಿತ್ತು, ಅದು ಅಡ್ಮಿಷನ್ ಫಾರ್ಮ್ಸ್. ಅದು ಅಡ್ಮಿಷನ್ ಮಾಡಿ ಹೋಗಿದ್ದೆ. ಅವ್ರೇನಿದ್ರು ಆನ್ಲೈನ್ ಅಲ್ಲೆಲ್ಲ ಮಾಡ್ಕೊಂತಾರೆ, ಬಟ್ ಅದು ಫಾರ್ಮ್ಸ್ ನ ಬುಕ್ಲೆಟ್ಸ್ ಅಲ್ಲಿ ಕೊಡ್ತಾರೆ ಇವಾಗ. ನಮ್ಗೆ ಎಲ್ಲ ಅವಾಗ ಎಲ್ಲ ಅಲ್ಲೇ ಸೈನ್ ಮಾಡಿ ಅಲ್ಲೇ ಎಲ್ಲ ಫಿಲಪ್ ಮಾಡಿ ಕೊಡೋ ಅಂಥದ್ದು. ಸೊ ಇವಾಗೆಲ್ಲ ಸ್ವಲ್ಪ ಡಿಫ್ರೆಂಟ್, ಎಲ್ಲ ಒಂದ್ 5-10 ಪೇಜ್ ಆ ತರ ಎಲ್ಲ ಇರುತ್ತೆ. ಸೊ ಎಲ್ಲ ಕೊಡಕ್ ಬಂದೆ. ಹಂಗೇನೆ ಅವರು ನಿಮ್ ಮಗಳದು ಬುಕ್ಸ್ ಎಲ್ಲ ಬಂದಿದೆ, ಏನೋ ಕಾಯಿದು ಅವಕಾಡೋನಾ ಇರ್ಲಿ, ಕಿತ್ಕೊಂಡು ಹೋಗ್ತೀನಿ. ಬುಕ್ಸ್ ಎಲ್ಲ ಬಂದಿದೆ, ತಗೊಂಡ್ ಹೋಗಿ ಹಂಗೆ ಅಂತಂದ್ರು. ಫಾರ್ the first time ಯಾರೇ ಪೇರೆಂಟ್ಸ್ ಆಗಿರ್ಬೋದು, ಅವರ ಮಕ್ಕಳ ಬುಕ್ಕು ಬ್ಯಾಗು ಎಲ್ಲ ನೋಡಿ ಎಷ್ಟು ಎಕ್ಸೈಟಿಂಗ್ ಆಗುತ್ತೋ ನನಗೂ ಹಂಗೆ ಆಯ್ತು. ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ ನನಗೆ. ಸೊ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದೀನಿ, ಬ್ಯಾಗ್ ಎಲ್ಲ ಕೊಟ್ಟಿದ್ದಾರೆ. ನಾನು ಬ್ಯಾಗ್ ತೋರ್ಸಿದ್ರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ಯಾವ ಸ್ಕೂಲು ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ನಾನ್ ಯಾವ್ದೇ ಕಾರಣಕ್ಕೂ ನನ್ನ ಮಗಳ ಸ್ಕೂಲ್ನ ನಾನು ರಿವೀಲ್ ಮಾಡೋದಕ್ಕೆ ಹೋಗಲ್ಲ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಾನು ಹೇಳಲೇಬೇಕು ಇದನ್ನ. ನನ್ನ ಮಗಳು ಇಲ್ಲೇ ಆಟ ಆಡ್ತಿದ್ದಾಳೆ, ಒಂದ್ 10 ನಿಮಿಷ ಆಟ ಆಡ್ಲಿ ಅಂತ ಬಿಟ್ಟಿದೀನಿ. ಬಂದೆ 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 ಚಿನ್ನಿ, ಒಂದ್ ನಿಮಿಷ. ಸೊ ಇನ್ನೊಂದೇನಪ್ಪಾ ವಿಷಯ ಅಂತಂದ್ರೆ, ಆಲ್ಮೋಸ್ಟ್ ನಾನು ನೋಡಿರೋ ಪ್ರಕಾರ ಒಂದ್ 90% ಸೋಷಿಯಲ್ ಮೀಡಿಯಾದಲ್ಲಿ ಯಾರೇ ಆಗಿರ್ಬೋದು ಅವ್ರ ಮಕ್ಳನ್ನ ತೋರಿಸ್ತಾರೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದನ್ನ ಮಕ್ಳು ಯಾವ ಸ್ಕೂಲು, ಏನ್ ಕತೆ, ಏನು ಎತ್ತ ಯಾವ್ದು ಡಿಸ್ಕ್ಲೋಸ್ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಅಂದ್ರೆ ಸೇಫ್ಟಿ ಪರ್ಪಸ್ಗೋಸ್ಕರ. ನಾನು ಅಷ್ಟೇ ನನ್ನ ಮಕ್ಕಳದು ಸ್ಕೂಲ್ ಆಗಿರ್ಬೋದು, ಏನ್ ಇನ್ಫಾರ್ಮೇಶನ್ಸು ನಾನು ಹೇಳಕ್ ಇಷ್ಟಪಡಲ್ಲ. ಇದ್ರಲ್ಲಿ ಹೇಳ್ಬಿಟ್ರೆ ದೊಡ್ಡಸ್ಕೆ ನಾನು ಅಷ್ಟ್ ಲಕ್ಷ ಇಷ್ಟ್ ಲಕ್ಷ ಕೊಟ್ಟು ಸೇರ್ಸಿದೀನಿ, ಅದೆಲ್ಲ ಸೇಫ್ಟಿ. ಇವಾಗ ನೀವೇ ನೋಡ್ತಾ ಇದ್ದೀರಾ, ಎಷ್ಟೇ CCTV, ಎಷ್ಟೇ ಸೇಫ್ಟಿ ಪರ್ಪಸ್ ಹೆಂಗೆ ಇದ್ರು, ಹೆಂಗೆ ಜನ ಜಂಗುಳಿ ಇದ್ರು, ಹೆಂಗೆ ಆಗ್ತಿದೆ ಇವಾಗ ನ್ಯೂಸು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾ ಕಡೆ ನೋಡ್ತಾನೆ ಇದ್ದೀರಾ ಏನೇನ್ ಆಗ್ತಿದೆ ಇವಾಗ ಪ್ರಪಂಚದಲ್ಲಿ. ಹೆಣ್ಮಕ್ಳಿಗೆ ಸೇಫ್ಟಿ ಅನ್ನೋದೇ ಇಲ್ಲ ನಿಜವಾಗ್ಲೂ. ಸೊ ಹಂಗಾಗಿ ಯಾವ್ದೇ ಕಾರಣಕ್ಕೂ ಸ್ವಲ್ಪ ಏನೇ ನಾವು ಮಕ್ಳದು ಹೇಳ್ತೀವಿ ಅನ್ನೋವಾಗ ಸ್ವಲ್ಪ ಹುಷಾರಾಗಿ ಹೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ ಮಗಳು ವೆಯ್ಟ್ ಮಾಡ್ತಾ ಇದ್ದಾಳೆ, ಹೋಗ್ತೀನಿ ಈಗ ನಾನು. ನೋಡೋಣ, ಇವಾಗ ನೆಕ್ಸ್ಟು ಸ್ವಲ್ಪ ಶಾಪಿಂಗ್ ಹೋಗೋಣ ಅನ್ಕೊಂಡಿದೀನಿ, ಹೋಗ್ತೀನಿ. ಇರಮ್ಮ ಬಂದೆ. ಅಂಕಲ್, ಅದು ಅವಕಾಡೋಣ? ಇರು ಇರು. ಇವಾಗ ಬಸ್ಸಲ್ಲಿ ಡಿ ಮಾರ್ಟ್ ಬಂದಿದೀವಿ. ಡಿ ಮಾರ್ಟ್ ಅಲ್ಲೇ ಚೆನ್ನಾಗಿರುತ್ತೆ ಈ ಬಾಕ್ಸಸ್, ಟಿಫನ್ ಬಾಕ್ಸಸ್ ಮತ್ತೆ ಏನೇ ಆಗಿರ್ಬೋದು. ಸೊ ತಗೊಂತೀನಿ ಇವಾಗ, ನೋಡೋಣ ಏನೇನ್ ತಗೋತೀನಿ ಅಂತ. ಒಳಗಡೆ ಡಿ ಮಾರ್ಟ್ ಒಳಗಡೆ ವಿಡಿಯೋ ಮಾಡ್ಕೊಳಕ್ ಬಿಡಲ್ಲ, ಬಟ್ ಏನಾದ್ರು ಆಫರ್ಸ್ ಹಾಕೇ ಹಾಕಿರ್ತಾರೆ ಯೂಶಲಿ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಆದ್ರೆ ನಿಮ್ಗೂ ಕೂಡ ತೋರಿಸ್ತೀನಿ, ಇಲ್ಲಾಂದ್ರೆ ನಾನು ಏನೇನ್ ಪರ್ಚೇಸ್ ಮಾಡಿದೀನಿ ಅಂತ ತೋರಿಸ್ತೀನಿ. ಬಟ್ ನಾನು ಮಗಳಿಗೋಸ್ಕರ ಅಂತ ಬಂದೆ, ನೋಡೋಣ ನನ್ ಮೈಂಡ್ ಏನಂತ ತಗೊಂತೀನಿ ಅಂತ. ಯೂಶಲಿ ಎಲ್ರು ಹಂಗೇನೆ ಏನೋ ಒಂದ್ ತಗೊಳಕ್ ಬರ್ತೀವಿ, ಇನ್ನೇನೋ ಒಂದ್ 20 ಐಟಮ್ ತಗೊಂಡೋಗಿರ್ತೀವಿ. ಇಲ್ಲೂ ಹಂಗೆ ಆಗ್ಬೋದು ಇವತ್ತು, ನೋಡೋಣ. ಬಟ್ ಮಳೆ ಎಲ್ಲ ಬರ್ತಾ ಐತೆ, ಗಾಡಿ ಒಂದ್ ಕಡೆ ಹಾಕಿದೀನಿ. ಸೊ ರೀಚ್ ಆದ್ವಿ.
ಡಿಮಾರ್ಟ್ ಬೆಸ್ಟ್, ಯಾಕಂದ್ರೆ ಸಿಕ್ಕಾಪಟ್ಟೆ ಆಫರ್ಸ್ ಇರುತ್ತೆ and price worth, quality, quantity ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಡಿಮಾರ್ಟಿಗೆ ಬರಬೇಕು. ಹಂಗೆ ಇಲ್ಲಿ ಈಟಬಲ್ಸ್ ಇದೆ, ಫಸ್ಟ್ ಶಾಪ್ ಮಾಡೋಣ, ಆಮೇಲೆ ತಿನ್ನೋಣ. ಹಾ, ಏನು ಟಿಫನ್ ಬಾಕ್ಸು ನೋಡಿ. ಬಾ, ಆ ಕಡೆ ಇಲ್ಲಿ ನೋಡೋಣ ಬಾ. ಚಿನ್ನಿ, ಇಲ್ಲ ಐತೆ ಬಾ. ಬಾಮ್ಮ.
ಇವಾಗ ಇನ್ನೇನು 15-10 ಡೇಸಲ್ಲೆಲ್ಲ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಗೆ. ಸೊ ಡಿಮಾರ್ಟ್ ಫುಲ್ ಅಂತೂ ಹೆವಿಯಾಗಿ ಮಕ್ಕಳು ಇದ್ರು, ಪೇರೆಂಟ್ಸ್ ಇದ್ರು, ಬ್ಯಾಗು, ಬುಕ್ಸು, ಸ್ಟೇಷನರೀಸ್ ಪ್ರತಿ ಒಂದು ಆಫರಲ್ಲಿ ಇಟ್ಟಿದ್ರು. ತುಂಬಾನೇ ಯೂಸ್ಫುಲ್ ಆಗುತ್ತೆ ನಿಮಗೆ ಈ ಡಿಮಾರ್ಟಿನ ಪಾರ್ಟು. ಎಲ್ಲ ಒಂದು ಐಟಮ್ಸು ಇಲ್ಲಿ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಪ್ರತಿಯೊಂದೂ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಲ್ಲಿ ಪ್ರೈಸು, ನೀವು ಹಾಗೆ ನೋಡ್ಬೋದು. ನಿಮ್ಗೊಂದು ಐಡಿಯಾ ಸಿಗುತ್ತೆ, ಯಾವ ಶಾಪಿಗೆ ಹೋಗಿ ತಗೊಳ್ಳೋದು, ಯಾವ ಮಾಲ್ಗೆ ಹೋಗಿ ತಗೊಳ್ಳೋದು ಅಂತ ಒಂದು ಐಡಿಯಾ ಸಿಗುತ್ತೆ ನೋಡಿ. ಬ್ಯಾಗ್ಸ್ ಎಲ್ಲ ಒಂದು 120 ರುಪೀಸ್ ಇಂದ ಸ್ಟಾರ್ಟ್ ಆಗಿತ್ತು, 200 ವರೆಗೂ ಇತ್ತು. ಆ್ಯಂಡ್ ಈ ಕಡೆ ಬಂದರೆ ಟಿಫನ್ ಬಾಕ್ಸಸ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪ್ಲಾಸ್ಟಿಕ್, ಇದು ಒಳಗಡೆ ಇನ್ನೊಂದು ಕಂಟೈನರ್ ಸಹ ಇತ್ತು. ಈ ಚಟ್ನಿಗೆ ಬೇರೆ ಎಕ್ಸ್ಟ್ರಾ ಪಲ್ಯಕ್ಕೆಲ್ಲ ಇತ್ತು. ನಾನು ಬೇರೆ ಟೈಪ್ ನೋಡ್ತಾ ಇದ್ದೆ, ಸೊ ಹಾಗಾಗಿ ನಿಮ್ಗೆ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅಪ್ರಾಕ್ಸಿಮೇಟ್ ಎಷ್ಟಿರುತ್ತೆ ಪ್ರೈಸ್ ಅಂತ ಹೇಳಿ. ಇದೆಲ್ಲ ಒಂದು 50 ರುಪೀಸಿಂದನೂ ಸ್ಟಾರ್ಟಿಂಗ್ ಇತ್ತು ಟಿಫನ್ ಬಾಕ್ಸಸ್ಸು. ಆ್ಯಂಡ್ ಈ ಸೈಡ್ ಬಂದರೆ ಬಾಟಲ್ಸ್ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಇತ್ತು ನೋಡಿ. ಯಾವ್ದು ತಗೊಳ್ಳೋದು, ಯಾವ್ದು ಬಿಡೋದು. ನಾವೆಲ್ಲ ಸ್ಕೂಲ್ಗೆ ಹೋಗ್ತಾ ಇರೋ ಟೈಮಲ್ಲಿ ಈ ಪೆಪ್ಸಿ ಮತ್ತು ಈ ಕೊಕೋ ಕೋಲಾ ಬಾಟ್ಲು ಆ ಥರದ್ದೆಲ್ಲ ಯೂಸ್ ಮಾಡ್ತಾ ಇದ್ವಿ. ಬಟ್ ಇವಾಗಿನ ಕಾಲದ ಮಕ್ಕಳಿಗೆ ತುಂಬ ಅಂದರೆ ತುಂಬ ವೆರೈಟಿ ಆಫ್ ಆಪ್ಷನ್ಸ್ ಇದೆ ಇವಾಗಂತೂ. ಆ್ಯಂಡ್ ಈ ಕಡೆ ಬಂದರೆ ರೈನ್ ಕೋಟ್ಸು. ನಾನು ಐಡಿಯಾನೇ ಇರಲಿಲ್ಲ ನನಗೆ, ಬಟ್ ನೋಡಿದ ತಕ್ಷಣ ನನ್ನ ಮಗಳಿಗೆ ಬೇಕಾಗುತ್ತೆ. ಇವಾಗ ಹೆಂಗಿದ್ರು ಮಳೆಗಾಲ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯಿತು ಅನ್ನೋವಾಗೆ ಮಳೆಗಾಲ ಸ್ಟಾರ್ಟ್ ಆಗಿಬಿಡುತ್ತೆ. ಮಕ್ಳಿಗಂತೂ ತುಂಬಾನೇ ಯೂಸ್ ಆಗುತ್ತೆ ನೋಡಿ. 130 ರುಪೀಸಿಂದ ಸ್ಟಾರ್ಟಿಂಗ್ ಇತ್ತು ರೈನ್ ಕೋಟು. 500, 600 ರೇಂಜಿಂಗ್ವರೆಗೂ ಇತ್ತು. ಚಿಕ್ಕ ಮಕ್ಳಿಗೂ ಇತ್ತು ಮತ್ತು ನಮ್ಮ ದೊಡ್ಡೋರ್ಗು ಇತ್ತು. ಸೊ ನಾನೊಂದು ಹೋಗಿದ ತಕ್ಷಣ ಚೂಸ್ ಮಾಡಿಕೊಂಡೆ. ನಂಗೆ ತುಂಬಾನೇ ಖುಷಿ ಆಯಿತು ರೈನ್ ಕೋಟ್ ನೋಡಿದ ತಕ್ಷಣ.
ಆ್ಯಂಡ್ ತುಂಬ ಕಲರ್ಸ್ ಆ ಥರ ಎಲ್ಲ ಇತ್ತು. ಇದನ್ನು ಅಷ್ಟೇನೆ ರೀಸನಬಲ್, ಮತ್ತು ಬಟ್ಟೆನೂ ಚೆನ್ನಾಗಿತ್ತು. ಅದು ನೋಡೋದಕ್ಕೆಲ್ಲ ವೇರ್ ಮಾಡೋದಕ್ಕೂ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಈ ಸೈಡ್ ಬಂದರೆ ಈ ಹಾಟ್ ಬಾಕ್ಸಸ್ಸು ಮತ್ತು ಸ್ಟೀಲ್ ಬಾಕ್ಸಸ್ಸು ನೋಡಿ, ಅದನ್ನು ಅಷ್ಟೇ ತುಂಬಾನೇ ವೆರೈಟಿ ಆಫ್ ಆಫರ್ಸು. 50 ರುಪೀಸಿಂದ ಏನೋ ಸ್ಟಾರ್ಟಿಂಗ್ ಇತ್ತು. ನಾನು ಏನು ಐಡಿಯಾ ಇತ್ತು ನನ್ನ ತಲೆಯಲ್ಲಿ ಅಂತಂದರೆ, ಸ್ಕೂಲಲ್ಲಿ ಕೇಳ್ಕೊಂಡು ಹೋಗಿದ್ದೆ ನಾನು, ಸ್ಟೀಲ್ ಬಾಕ್ಸ್ ಹಾಕ್ತೀನಿ ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ಮೀನ್ಸ್ ಈ ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳಿ. ಇದನ್ನು ಅಷ್ಟೇ ತುಂಬಾನೇ ಅಫೋರ್ಡಬಲ್ ಆಗಿ ಎಲ್ಲ ಸಿಕ್ತಿತ್ತು. ಒಂದು 2 ಬಾಕ್ಸಸ್ 3 ಬಾಕ್ಸಸ್ ಆ ಥರ ಎಲ್ಲ ಇತ್ತು. ಯೂಶಲಿ ಮಕ್ಕಳಿಗೆ ಸ್ವಲ್ಪ ಕ್ವಾಂಟಿಟಿ ಹೆಂಗೆ ಅವರು ಊಟ ಮಾಡ್ತಾರೆ ಅದ್ರ ಮೇಲೆ ನಾವು ಹಾಕಿ ಕಳಿಸೋವಂಥದ್ದು ಸ್ನ್ಯಾಕ್ಸ್ ಬಾಕ್ಸು ಆ ಥರ ಎಲ್ಲ ಇತ್ತು. ಆ್ಯಂಡ್ ನೀವು ನೋಡ್ತಾ ಇರಿ ಈ ಕಡೆ. ಆ್ಯಂಡ್ ಒಂದು ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ ಇವಾಗ. ಏನಪ್ಪಾ ಅಂತಂದರೆ, ಇವಾಗ ನಿಮಗೆ ಸ್ಟ್ರೆಂತ್ ಎಲ್ಲಿಂದ ಬಂತು, ಹೇಗೆ ಬಂತು, ಹೇಗೆ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದೀರಾ ನೀವು, ನಿಮ್ಮಪ್ಪ ಹೇಗಿದ್ದಾರೆ, ನಿಮ್ಮಪ್ಪ ಹೇಗೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ. ಬಟ್ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ಗೆಲ್ಲ ತುಂಬ ಚೆನ್ನಾಗಿ ಗೊತ್ತು ನನ್ನ ಬಗ್ಗೆ ಆಗಿರ್ಬೋದು, ಆ್ಯಂಡ್ ನಮ್ಮ ಅಪ್ಪ ಅಮ್ಮ ನನಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಅನ್ನೋದಾಗಿರ್ಬೋದು. ನಾನಿವತ್ತು ಇಷ್ಟು ಸ್ಟ್ರಾಂಗ್ ಆಗಿ ಕೂತಿದ್ದೀನಿ, ಓಡಾಡ್ತಿದ್ದೀನಿ ಅಂತ ಆದರೆ ಎಲ್ಲದಕ್ಕೂ ಮೇನ್ ನಮ್ಮ ಅಪ್ಪ ಅಮ್ಮ ಕಾರಣ. ಯಾಕೆ ಅಂತಂದರೆ ಅವರು ಕಷ್ಟ ಸುಖ ಎರಡೂ ಸಮವಾಗಿ ನೋಡಿಕೊಂಡು ಬಂದಿರೋದ್ರಿಂದ ಇವತ್ತು ನಾನು ಅವ್ರನ್ನ ನೋಡಿ ಸ್ಟ್ರಾಂಗಾಗಿ ಇದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಅಪ್ಪ ಯಾರ ಮುಂದೆನೂ ತೋರಿಸ್ಕೊಳಲ್ಲ. ಅವ್ರಿಗಿವಾಗ 67 68 ಏಜ್ ಆಗಿದೆ. 40 ವರ್ಷ BBMPL service ಆಗಿದೆ ಅವ್ರದ್ದು. ನೀವೇ ಯೋಚನೆ ಮಾಡಿ, ಎಲ್ಲ ಒಂದು ಜೀವನದ ಫೇಸಸ್ನ ನೋಡ್ಕೊಂಡು ಬಂದು ಇವತ್ತು ಈ ಸ್ಥಾನದಲ್ಲಿ ಅವರು ಎಷ್ಟು ಗಟ್ಟಿಯಾಗಿ ಮನ್ಸು ಮಾಡಿರಬೇಕು. ಯಾಕೆ ಅಂತಂದರೆ ಎಲ್ಲದಕ್ಕೂ ಮಕ್ಕಳು ಮೊಮ್ಮಕ್ಕಳು ಮುಖ ನೋಡಿಕೊಂಡು ನಮ್ಮಪ್ಪ ಇದ್ದಾರೆ. ಬಟ್ ಕೆಲವೊಂದ್ಸಲಿ ತುಂಬಾನೇ ತುಂಬಾನೇ ಬೇಜಾರು ಮಾಡ್ಕೊತಾರೆ, ಕುಗ್ಗೋಗ್ತಾರೆ. ಬಟ್ ಅದನ್ನ ಮಕ್ಳು ಮುಂದೆ ಆಗಲಿ ಬೇರೆಯವ್ರ ಮುಂದೆ ಆಗಲಿ ಖಂಡಿತ ನಮ್ಮಪ್ಪ ಯಾವತ್ತೂ ತೋರಿಸ್ಕೊಂಡಿಲ್ಲ ಆ್ಯಂಡ್ ತೋರಿಸ್ಕೊಳ್ಳೋದು ಇಲ್ಲ. ತೋರಿಸ್ಕೊಳ್ಳೋ ಅವಶ್ಯಕತೆ ನಮ್ಮಪ್ಪಂಗೆ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ ನಿಜಕ್ಕೂ. ಇವಾಗಿನ ಒಂದು ಟೈಮಲ್ಲಿ ನಮ್ಮನ್ನ ಕುಗ್ಗಿಸೋಕೆ ಅಂತಾನೆ ತುಂಬ ಜನ ತುಂಬ ಥರನೂ ನಮಗೆ ಟಾರ್ಚರ್ಸ್ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಬಟ್ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊತಾ ಇಲ್ಲ. ನಮ್ಮಪ್ಪ ಭಗವಂತ ಇದ್ದಾನೆ.
ಇಲ್ಲಿ ನೋಡು, ನೋಡಿ ಅವಳೆ ಕುಣ್ಸಿ ಅಂತ ಹೇಳ್ಬಿಟ್ಟು ಕೂಡಿಸ್ಕೊಂಡವಳೆ. ಮಾ ಬೈತಾರೆ ಈ ತರ ಎಲ್ಲ ಹೋದ್ರೆ. ಇಲ್ಲೋಡಿಲ್ಲಿ, ಸಾಕು ಸಾಕು ಸಾಕು. ಆಮೇಲೆ ಎಲ್ಲಾ ಮಕ್ಳು ನಮ್ನು ಕುಣ್ಸಿ ಅಂತ ಹೇಳ್ತಾರೆ. ಆ ಏನ್ ಯಾಕೆ ನೀನ್ ಈ ತರ ಕುತ್ಕೊಂಡ್ಬಿಟ್ರೆ ಎಲ್ಲಾರು ಹಂಗೆ ಕುತ್ಕೊಂತಾರೆ. ಸರಿ ನೋಡು ಏನ್ ತಗೊಳ್ಳೋದಂತ ಬೇಗ ಬೇಗ.
ಯಾವುದು ನೋಡು, ಎಲ್ಲ ಮಕ್ಕಳು ನಂಗೂ ಕೂಡ್ಸಿ ಟ್ರಾಲಿನಲ್ಲಿ ಅಂತ ಹೇಳ್ತಾರೆ.
ಆಗಲೇ ಹೇಳ್ದಂಗೆ ನಮ್ಮಪ್ಪನೇ ಇಷ್ಟು ಸ್ಟ್ರಾಂಗ್ ಆಗಿರೋವಾಗ ನಾವು ಅವ್ರನ್ನ ನೋಡಿ ಇನ್ನೆಷ್ಟು ಸ್ಟ್ರಾಂಗೆಸ್ಟ್ ಆಗಿರಬೇಕು ಅನ್ನೋದು ಯಾವಾಗಲೂ ಯೋಚನೆ ಮಾಡ್ತೀನಿ ನಾನು. ನಮ್ಮಪ್ಪ ಹೆಂಗೆ ಅಂತಂದರೆ, ಇದೆ ಅಂತ ಹಿಗ್ಗಲ್ಲ, ಹೋಯ್ತು ಅಂತ ಕೊರಗಲ್ಲ, ಬಟ್ ಯಾವುದನ್ನು ಯಾರ ಮುಂದೆನೂ ತೋರಿಸ್ಕೊಳ್ಳಲ್ಲ. ಇಷ್ಟೇ ಅವ್ರ ಕಾನ್ಸೆಪ್ಟು. ಭಗವಂತ ಇದ್ದಾನೆ, ಭಗವಂತ ಇದ್ದಾನೆ ಅಂತ ಹೇಳ್ತಾನೆ ಇರ್ತಾರೆ ಯಾವತ್ತೂ. ನಮ್ಮ ಕೆಲಸ ನಾವು ಮಾಡೋಣ, ಕೊಡೋದು ಬಿಡೋದು ಭಗವಂತನ ಇಚ್ಛೆ ಅಂತ ಹೇಳ್ತಾರೆ. ಬಟ್ ಇವಾಗಿನ ಒಂದು ಸಿಚುಯೇಷನ್ಗೆ ನಾವು ಯೂಸ್ ಟು ಬಿ, ಅಂದರೆ ಎಲ್ಲರಿಗೂ ಒಂದಲ್ಲ ಒಂದು ದಿವಸ ಅದು ಟೈಮ್ ಬಂದೇ ಬರುತ್ತೆ.
ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ನಾನು ಅನ್ಕೊಂಡಿದ್ಕಿಂತ ಶಾಪಿಂಗ್ ಎಲ್ಲ ಇಷ್ಟ ನಮ್ಗೆ. ಸೊ ಅನ್ಕೊಂಡಿದ್ಕಿಂತ ಜಾಸ್ತಿನೇ ಶಾಪ್ ಮಾಡಿದೀವಿ. ಇವಾಗ ತಿನ್ನಕ್ ಬಂದಿದೀವಿ. ಸೊ ತಿಂದಾದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ನೋಡ್ತೀನಿ, ಬಾಯ್ ಮಾಡ್ಬಿಡು, ಬಾಯ್. ಬಾಯ್ ಮಾಡ್ಬಿಡು. ನೀನೇನೆಲ್ಲ ತಗೊಂಡ? ಏನೇನ್ ತಗೊಂಡ? ಇಸ್ಕೋ. ನೋಡಿ, ನನ್ ಮಗಳು ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕಂತ ಹಠ ಮಾಡ್ಕೊಂಡು, ಮಳೆ ಇನ್ನೇನ್ ಸ್ಟಾರ್ಟ್ ಆಗ್ತಾ ಇದೆ, ಗಾಳಿ ಅಂತೂ ಫುಲ್ಲು ತೂರೋಗ್ಬೇಕು ಹಂಗಾಗ್ತಾ ಇದೆ. ಐಸ್ ಕ್ರೀಮ್ ಬೇಕು ಅಂತ ಅಲ್ಲಿ ಹೋಗೋಳೆ, ಫುಲ್ಲು ಹಠ. ನಿಮ್ಗೂ ಹಿಂಗೇನಾ ಮಕ್ಳು? ನಿಮ್ ಮಕ್ಳು ಹಿಂಗೆ ಆಡ್ತಾರೆ ಎಲ್ಲಿಗಾದ್ರೂ ಕರ್ಕೊಂಡ್ ಬಂದ್ರೆ? ಕಮೆಂಟ್ ಮಾಡಿ ನನ್ಗೆ. ನನ್ನ ಮಗಳು ಮಾತ್ರನಾ? ಎಲ್ಲಾ ಮಕ್ಳು ಹಿಂಗೇನೆ. ಏನಮ್ಮ, ಆಯ್ತು ನಡಿ ಈ ಕಡೆ. ಬಿಡಲ್ಲ ಅವಳು, ಐಸ್ ಕ್ರೀಮ್ ತಗೊಳೋ ತನಕ ಬಿಡಲ್ಲ. ಕೊಡಿಸ್ತೀನಿ ಇರು.
ಸರಿ, ತಿಂದ್ಬಿಟ್ಟು ಯಾವ್ದು ಎರಡ ಒಂದೇ ಸಾಫ್ಟ್ ಐಸ್ ಕ್ರೀಮ್. ನಾನು ಇಷ್ಟು ದಿವಸ ಐಸ್ ಕ್ರೀಮ್ ಕೊಡಿಸ್ತೀರಾ ಅವಾಯ್ಡ್ ಮಾಡ್ಕೊಂಡ್ ಬಂದಿದ್ದೆ. ಬಟ್ ಇವತ್ತು ಸಿಕ್ಕಾಪಟ್ಟೆ ಹಠ ಹಿಡಿದ್ಬಿಟ್ಲು. ಜ್ವರ, ನೆಗಡಿ, ಕೆಮ್ಮು ಬಂದ್ರೆ ಹಿಂಸೆ. ಕೊಡ್ಸೇ ಇರ್ಲಿಲ್ಲ ನಾನು, ಆಗ್ಲೇ ತಿಂಗ್ಳಾನ್ ಗಟ್ಲೆ ಆಗೋಗಿತ್ತು. ಸಾಫ್ಟ್ ಐಸ್ ಕ್ರೀಮ್ ಅಂತ ತಗೊಂಡೆ ಅಪರೂಪಕ್ಕೆ, ಒಂಚೂರು ಚೆನ್ನಾಗಿಲ್ಲ. ವೆನಿಲಾ ಫ್ಲೇವರ್ ಹೆಂಗಿರುತ್ತೆ, ಬಟ್ ಚೆನ್ನಾಗಿಲ್ಲ. ನನ್ ಮಗಳಿಗೆ ಯಾವ ಐಸ್ ಕ್ರೀಮ್ ಕೊಟ್ಟರು ಚೆನ್ನಾಗಿರ್ತದೆ. ಬರ ಇಲ್ಲಿ ಬಾ. ಐಸ್ ಕ್ರೀಮ್ ಕೊಡ್ಸಿದ್ಮೇಲೆ ಫುಲ್ಲು ಅವಳೆ ತಿನ್ಕೊಂಡು ಓಡಾಡ್ಕೊಂಡು. ಸರಿ ಸರಿ, ಬೇಗ ಹೋಗೋಣ ಬಾ, ಇವಾಗ ಗಾಡಿ ಬೇರೆ ಎಲ್ಲ ನಿಲ್ಸಿದೀವಿ. ಒಂಚೂರು ಚೆನ್ನಾಗಿಲ್ಲ ಐಸ್ ಕ್ರೀಮ್, ಎಷ್ಟು.
ಮನೆಗೆ ಬಂದೆ. ಬಂದಿದ ತಕ್ಷಣ ಮೊಳಕೆ ಕಾಳು ತಿನ್ಬಿಡೋಣ ಅಂತ ಹೇಳಿ ಬೆಳಗ್ಗೆ ಮರ್ತೋಗಿದ್ದೆ ತಿನ್ನೋದು. ಈ ನಡುವೆ ಒಂದು ಡೈಲಿ ತಿಂತಾ ಇದ್ದೀನಿ ಒಂದು 4 ಡೇಸಿಂದ ಕಂಟಿನ್ಯೂಸ್ಸು. ಸ್ವಲ್ಪ ಪ್ರೋಟೀನ್ಸ್, ಮಿನರಲ್ಸ್, ಕ್ಯಾಲ್ಶಿಯಮ್ಸ್ ಎಲ್ಲ ಬೇಕು ಅಂತ ಹೇಳಿ ತುಂಬ ಮಾತ್ರೆ ತಿಂದು ತಿಂದು ಆಗ್ತಾ ಇಲ್ಲ ನನಗೆ. ಸೊ ಹಂಗಾಗಿ ಇದನ್ನಾದರೂ ತಿನ್ನೋಣ ಅಂತ ಹೇಳಿ ಎಲ್ಲನೂ ಸಲಾಡ್ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಹೆಂಗಿದ್ರು ಪನ್ನೀರ್ ಇತ್ತು, ಪನ್ನೀರನ್ನೇ ಹಾಕ್ಕೊಂಡೆ. ಸ್ವಲ್ಪ ನಾನು ಟೇಸ್ಟಿಗೆ ಈ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಆ ಥರ ಎಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಅದು ಚೆನ್ನಾಗಿರುತ್ತೆ, ಬಟ್ ಜಸ್ಟ್ ಪೆಪ್ಪರು ಮತ್ತು ಸಾಲ್ಟ್ನು ಸಹ ಸ್ಪ್ರಿಂಕಲ್ ಮಾಡ್ಕೊಬೋದು. ಬಟ್ ನನಗೆ ಸ್ವಲ್ಪ ಟೇಸ್ಟ್ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಡೈಲಿ ಒಂದೊಂದು ಅಂತ ಆಪ್ಷನ್ ಇಟ್ಕೊಂಡು ನಾನು ಯೂಸ್ ಮಾಡ್ತಾ ಇರೋವಂಥದ್ದು. ಜಾಸ್ತಿ ತಿನ್ನೋದಕ್ಕೆ ಆಗಲ್ಲ, ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೀನಿ. ಆ್ಯಂಡ್ ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳಿ ಮಯೋನೀಸ್ ಸ್ವಲ್ಪ ಹಾಕೊಂಡಿದ್ದೀನಿ.
ಸೊ ನೈಟು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಬಟ್ ನಮ್ಮ ಅದೃಷ್ಟಕ್ಕೆ ಗಾಡಿ ನಿಲ್ಸಿದ್ನಲ್ಲ, ಅಲ್ಲಿಗೆ ಬಂದಾಗ ಮಳೆ ಸ್ಟಾಪ್ ಆಗಿತ್ತು, ಆರಾಮಾಗಿ ಬಂದ್ವಿ. ಅದೊಂದು ಖುಷಿ ಆಯ್ತು ನನ್ಗೆ. ಅಷ್ಟು ದೂರದಿಂದ ಮಳೆ ಬಂತು, ಬಟ್ ಇಲ್ಲಿ ಬಂದಾಗ ಗಾಡಿಲಿ ಹತ್ಬೇಕಾದ್ರೆ ಮಳೆಗಿಳೆ ಬಂದ್ಬಿಟ್ರೆ ಹೆಂಗಪ್ಪ ಕರ್ಕೊಂಡು ಹೋಗೋದ್ ಮಗಳನ್ನ ಅಂತ. ಸೊ ಏನು ಮಳೆ ಬರ್ಲಿಲ್ಲ. ಇವಾಗ ನಾನು ಏನೇನೆಲ್ಲ ತಗೊಂಡಿದ್ದೀನಿ ನಿಮ್ಗೆ ತೋರಿಸ್ತೀನಿ, ಕ್ವಿಕ್ ಆಗಿ ತೋರಿಸ್ಬಿಡ್ತೀನಿ. ಬಾಯ್ ಗುಂಡ, ಈ ಕಡೆ ಬಾ. ಕ್ವಿಕ್ ಆಗಿ ತೋರಿಸ್ತೀನಿ ಏನೇನ್ ತಗೊಂಡಿದ್ದೀನಿ ಅಂತ. ಸೊ ನಿಮ್ಗೂ ಕೂಡ ಯೂಸ್ ಆಗಬಹುದು ಈ ವಿಡಿಯೋ ಅಂತ ಹೇಳಿ. ಯಾಕೆ ಯಾಕೆ ಸೊ ಇವಾಗ ಕ್ವಿಕ್ ಆಗಿ ತೋರಿಸ್ತೀನಿ ಏನೇನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತ. ನನ್ನ ಮಕ್ಳು ಬಿಡ್ತಾ ಇಲ್ಲ ಅದಕ್ಕೆ. ಇದು ಬಂದು ಚಾಪಿಂಗ್ ಬೋರ್ಡು, ಪ್ಲಾಸ್ಟಿಕಲ್ಲಿ ಕಟ್ ಮಾಡಬಾರ್ದು ಅಂತ ಹೇಳಿ ಇದು ತಗೊಂಡೆ, ವುಡನ್ದು, 149 ರುಪೀಸು. ಅದಾದ್ಮೇಲೆ ಇದೆರಡು ಡೈಪರ್ಸ್ ತಗೊಂಡೆ. ಇದು ಆಫರಲ್ಲಿ ಇತ್ತು, ಬೈ ಒನ್ ಗೆಟ್ ಒನ್ ಅಂತ ಹೇಳಿ. ಆಕ್ಚುಲಿ ನಾನು ಇದನ್ನ ಯೂಸ್ ಮಾಡಲ್ಲ, ಬಟ್ ನನ್ನ ಮಗನ್ಗೆ ದಿಸಕ್ಕೆ ಒಂದ್ 3ರಿಂದ 4 ಡೈಪರ್ ಹಾಕ್ತೀನಿ. ಸೊ ಇರ್ಲಿ ಅಂತ ಅನ್ಬಿಟ್ಟು ತಗೊಂಡೆ. ಏನಪ್ಪ ನಿಂದ ಅವಂದಂತೆ ಡೈಪರ್. ಆಮೇಲೆ ಇದು ಒಂದು ರೈನ್ ಕೋಟ್ ತಗೊಂಡೆ. ಅಲ್ಲೇ ಇರು ಚಿನ್ನಿ, ಬರ್ಬಾರ್ದು ಬರ್ಬಾರ್ದು. ಇದು ಒಂದು ರೈನ್ ಕೋಟ್ ತಗೊಂಡೆ, ನಿನ್ನೆ ಹಾಕಿದ್ದೆ ಮಗಳಿಗೆ, ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು ಅಂಡ್ ಫಿಟ್ ಇತ್ತು. ಇದು ಬಂದು ಓಹೋಹೋ ಅವಂದು ಡೈಪರ್ ಇದು. ಇದು ಬಂದು 129 ರುಪೀಸ್. 129 ರುಪೀಸ್ ಇಂದ ಸ್ಟಾರ್ಟ್, 500 ವರೆಗೂ ಇತ್ತು. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ಇದು ನನ್ನ ಮಗಳಿಗೆ ಟಿಫನ್ ಬಾಕ್ಸು, ಬಾಟಲ್ಸ್ ಎಲ್ಲ ಇದೆ, ತೋರಿಸ್ತೀನಿ ಒಳಗಡೆ. ಇದು ಫಸ್ಟ್ನೇದು, ಇದು ನನ್ನ ಮಗನ್ ತಗೊಂಡೆ ನಾನು. ಇದು ಬಂದು 139 ರುಪೀಸು. ಈ ರೀತಿ ಇದೆ, ಚೆನ್ನಾಗಿದೆ. ನಿಂಗೂ ತೋರಿಸ್ತೀನಿ. ಇದು ನನ್ನ ಮಗಳಿಗೆ, ಇದು ಅವಳೇ ಚೂಸ್ ಮಾಡಿದ್ದು. ಇನ್ನೂ ಬೇರೆ ಬೇರೆ ತರ ಇದೆ, ತಗೋ ಮಗಳೇ ಅಂತಂದ್ರೆ ಅವಳು ಇದೇ ಇರ್ಲಿ ಅಂತ ತಗೊಂಡ್ಲು. ಅಲ್ಲೇ ಇರ್ಬೇಕು ಚಿನ್ನಿ. ಇದು 149 ರುಪೀಸು. ಇದು ಅಷ್ಟೇ. ಇದು ಹೆಂಗೆ ಹಿಂಗೇನೋ ತೆಗಿಯೋದು ಈ ತರ, ಹಿಂಗೆ ಸ್ಕೂಲಿಗೆ ತಗೊಂಡೋಗೋದಿಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಆ್ಯಂಡ್ ಇದು ನಾನು ಸ್ಟೀಲ್ದೇ ಪ್ರಿಫರ್ ಮಾಡ್ಕೊಂಡೆ ಟಿಫನ್ ಬಾಕ್ಸು, ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ. ಈ ಥರ ಇದೆ. ಇದು ಮನೇಲೆಲ್ಲ ಇದೆ, ಬಟ್ ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗ್ತಿದ್ದಾಳಲ್ಲ, ಸೊ ಹೊಸಾದೇ ಕೊಡ್ಸೋಣ ಮಗಳಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ತಗೊಂಡಿದ್ದೀನಿ. ಚೆನ್ನಾಗಿದೆ. ಇದು ಬಂದು 200 ರುಪೀಸ್. ಇದು ತುಂಬಾ ತುಂಬಾ ವೆರೈಟಿ ವೆರೈಟಿ ಆಗೆಲ್ಲ ಇದೆ. ಸಾಕು, ನರ್ಸರಿ ಮಕ್ಳಿಗೆ ಇಷ್ಟು ಸಾಕು. ನಾನ್ ಹೇಳೋದೇನಂದ್ರೆ ಆದಷ್ಟು ಸ್ಟೀಲ್ ಬಾಕ್ಸೇ ಪ್ರಿಫರ್ ಮಾಡಿ. ಆಮೇಲೆ ಇದು ಬ್ಯಾಗ್, ಇಲ್ಲಿ ಒಂದು ಪೌಚ್ ಇದೆ, ಇಲ್ಲಿ ಬಾಟಲ್ ಇಟ್ಕೊಳ್ಬೋದು. ಇದು ಬಂದು 169 ರುಪೀಸ್. ಇದು ಕಲರು ಚೆನ್ನಾಗಿದೆ. ಅವಳೇ ಇದೆಲ್ಲ ಬಾಟಲ್ಲು, ಇದು ಲಂಚ್ ಬಾಕ್ಸು ಎಲ್ಲ ಅವಳೇನೆ ಚೂಸ್ ಮಾಡಿದ್ದು ಅಲ್ಲಮ್ಮ. ಆಮೇಲೆ ಇದು ಮಾರ್ಕರು. ಏನಕ್ಕೆ ಈ ಮಾರ್ಕರ್ ತಗೊಂಡೆ ಅಂತಂದ್ರೆ, ನಾವು ಸ್ಕೂಲಿಗೆ ಏನೇ ಒಂದು ವಸ್ತುನು ಕೊಟ್ ಕಳಿಸ್ತೀವಿ, bag, identity card, tiffin box ಏನಾದ್ರೂ ಆಗಿರ್ಬೋದು, ಅದ್ರ ಮೇಲೆ ಹೆಸರು ಬರ್ದ್ಬಿಟ್ಟು ಕಳಿಸಿ ಅಂತ ಹೇಳಿದ್ರು ಮಾರ್ಕರಲ್ಲಿ. ಸೊ ಹಂಗಾಗಿ ಮಾರ್ಕರ್ ಇರಲಿಲ್ಲ ಅಂತ ಒಂದು ಮಾರ್ಕರ್ ತೊಗೊಂಡಿದ್ದೀನಿ. ಇದು ಪ್ರೈಸ್ ಬಂದು 40 ರುಪೀಸ್, ಎರಡಕ್ಕೆ 40 ರುಪೀಸ್ ಆಯಿತು. ಮತ್ತು ಬಿಲ್ಲು ಇನ್ನೂ ಕೆಲವೊಂದಷ್ಟು ತೊಗೊಂಡಿದ್ದೀನಿ, ಇನ್ನೂ ಕೆಲವೊಂದಷ್ಟು. ಆಮೇಲೆ ಇದೇನೋ ಗ್ಲಾಸಸ್ ಅಂತ ಬೇರೆ ತಗೊಂಡಿದ್ದಾಳೆ ಮಗಳು, ಕನ್ನಡಕ.
ನನ್ನ ಬಾಟ್ಲು ಕೊಡು.
ಇಷ್ಟಕ್ಕೆ ಬಿಲ್ಲು 1652.
ಮಮ್ಮಿ, ನನ್ನ ಬಾಟ್ಲು ಕೊಡು. ಮಮ್ಮಿ.
ಬಾಟ್ಲು, ಈ ಬಾಟ್ಲನ್ನ ಸ್ಕೂಲಿಗೆ ತಗೊಂಡೋಗ್ಬೇಕು. ಇಲ್ಲೇ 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 ಮನೇಲಿ ಕುಡಿಯೋದಲ್ಲ ಇದು.
ಕೊಡು ನಾನು.
ಆಮೇಲೆ ಜ್ಯೂಸಸ್ಸು ಈ ಥರ ಎಲ್ಲ ತಗೊಂಡಿದ್ದೀವಿ. ಅಲ್ಲಿ ಸ್ವಲ್ಪ ಆಫರ್ ಇತ್ತು, ಜ್ಯೂಸು ಮತ್ತೆ ಈ ಪರೋಟ ಎಲ್ಲ ತಗೊಂಡೆ. ಸೊ ಅದಕ್ಕೆ ಇಷ್ಟೆಲ್ಲ ಬಿಲ್ ಆಗಿದೆ. ಓಕೆ, ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಡಿಮಾರ್ಟ್ ಶಾಪಿಂಗು ಮತ್ತು ಪನ್ನೀರ್ ರೆಸಿಪಿ ಎಲ್ಲ ತೋರಿಸ್ದೆ. ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you so much for watching.
ಇಲ್ಲ.
ನನ್ನ ಮಕ್ಕಳ ಮುಂದೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಸೊ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋ. Thank you. ಏನು ಮಾದು?